ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲ್ದು ಒಂದು ಮಾರುತಿ ಸುಜುಕಿ ಅವ್ರದ್ದು ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೇ ಇರುತ್ತೆ ಟೈಟಲಲ್ಲಿ. ಅಕಸ್ಮಾತ್ ಅಲ್ಲಿ ಏನಾದರೂ ನಂಬರ್ ಕಾಣಿಸ್ತಿಲ್ಲ ಅಂದರೆ ಸೇಲ್ ಆಗಿದ್ದರೆ ಸೇಲ್ ಆಗಿದೆ ಅಂತ ಹಾಕಿದ್ವಿ, ನಂಬರ್ ಇದ್ದ ಸೇಲ್ ಆಗಿಲ್ಲ ಅಂದರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಕಳಿಸಿರಲ್ಲ, ಯಾವ್ದು ಮಾರುತಿ ಓಮಿನಿನ?
ಸರ್ ಹೌದು ಸರ್, Maruthi omni.
ಯಾವ್ದು ಮಾಡಲಿ ಸರ್?
ಸರ್ ಹದಿಮೂರು.
ಎರಡು ಸಾವಿರದ ಹದಿಮೂರು. ಓನರ್ ಎಷ್ಟಾಗಿದ್ದಾರೆ?
ಸರ್ ಎರಡು ಸರ್.
ನೀವು ಎರಡನೇ ಓನರಾ?
ನಾವು ಎರಡನೇ ಓನರು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್ ನಲ್ವತ್ತೆಂಟು ಚಿಲ್ಲರೆ.
ಹಾಂ ಹಾಂ, ಕಡಿಮೆ ಓಡಿದೆಲ್ಲ?
ಕಡಿಮೆ ಓಡಿದೆ ಸರ್.
ಏನು ಶೋರೂಮ್ ಎಷ್ಟು ಇದೆಯಾ, ಹೊರಗಡೆ ಸರ್ವಿಸಾ ಸರ್?
ಸರ್ ನಾನು ತಗೊಂಡ್ಮೇಲೆ ಒಂದು ಸರ್ವಿಸ್ ಮಾಡಿಸಿದ್ದೀನಿ.
ಹ್ಞೂ
ಅಂದರೆ ನನ್ನ ಫ್ರೆಂಡೇ ಇದ್ದಾನೆ, ಅವನ ಹತ್ರ ಮಾಡಿಸಿದ್ದೀನಿ ಸರ್.
ಹ್ಞೂ ಓಕೆ, ಅಂದರೆ ಫಸ್ಟ್ ಓನರ್ ಏನಾದರೂ ಕಂಪ್ಲೀಟ್ ಶೋರೂಮ್ ಇಷ್ಟು ಮಾಡಿಸಿದ್ರಾ ಅವರು ಹೊರಗಡೆನಾ?
ಸರ್ ಅವ್ರು ಮಾಡಿಸಿದ್ದಾರೆ ಸರ್.
ಹ್ಞೂ ಹ್ಞೂ ನೀವು ತೊಗೊಂಡಾಗ ಎಷ್ಟು ಓಡಿದ್ದು ಗಾಡಿ?
ಸರ್ ನಲ್ವತ್ತೊಂದು.
ಓಕೆ, ಅಂದರೆ ನೀವು ಒಂದು ಎಂಟು ಸಾವಿರ ಓಡಿಸಿದ್ರಾ?
ಹಾಂ.
ಓಕೆ, ಇದು ಗಾಡಿದು ಎಫ್ ಸಿ ಎಲ್ಲಿವರೆಗಿದೆ, ಇನ್ಸೂರೆನ್ಸ್ ಎಲ್ಲಿವರೆಗಿದೆ ಸರ್?
ಸರ್ ಈ ಇಪ್ಪತ್ತೆಂಟು.
Okay, insurance?
Sir insurance ಇನ್ನೊಂದು ಎರಡು ತಿಂಗಳ ಮೂರು ತಿಂಗಳು ಇದೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Five seater sir.
Okay, ಅಂದ್ಗಡೆ ಹಿಂದೆ ಹಿಂದೆ ಒಂದೇ ಸೀಟ್ ಇದೆಯಾ ನಾ ಎರಡು ಆಲ್ಟ್ರ್ ಮಾಡಿಸಿದಾರಾ?
Sir ಸರ್ ಒಂದೇ, ಹಿಂದೆಗಡೆ ಚಿಕ್ಕ ಎರಡಿದೆ.
ಹಾಂ ಹಾಂ
ಫೈವ್ ಸೀಟ್ರ್.
ಓಕೆ, ಇದು ಪ್ಯೂರ್ ಪೆಟ್ರೋಲಾ ಎಲ್ ಪಿ ಜಿ ಏನಾದರೂ ಇದೆಯಾ?
Petrol petrol sir, L P G ಇಲ್ಲ.
ಓಕೆ, ಈಗ ಗಾಡಿ ಎಲ್ಲ ಕಂಡೀಷನ್ ಆಗಿದೆಯಾ?
ಸರ್ ಕಂಡೀಷನ್ ಸೂಪರ್ ಆಗಿದೆ.
ಓಕೆ, ಇಂಜಿನ್ ಯಾವ್ದು ಎಮ್ ಪಿ ಎಫ್ ಬರುತ್ತಾ ಸರ್?
ಹೌದು ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾದ್ರು ಇದೆಯಾ?
ಒರಿಜಿನಲ್ ಪೇಂಟೆ ಸರ್.
ಏನಾದ್ರು ಟಿಂಕರಿಂಗ್ ಕೆಲಸ ಯಾವ್ದಾದ್ರು ಇದೆಯಾ?
ಟಿಂಕರಿಂಗ್ ಏನಿಲ್ಲ.
ಹ್ಞೂ
ಅವ್ರು ತಗೊಂಡಾಗ ಸ್ವಲ್ಪ ಕ್ರ್ಯಾಚ್ ಆಗಿದೆ, ಅಂದರೆ ಜಾಸ್ತಿ ಇಲ್ಲ,
ಹ್ಞೂ ಹ್ಞೂ
ಸ್ವಲ್ಪ ಸರ್.
ಓಕೆ, ಗಾಡೀಲಿ ಏನಾದರೂ extra fitting C sir, bumper, carrier, tape guard ಯಾವ ಥರವನ್ನ?
ಸರ್ ಕ್ಯಾರಿಯರ್ ಒಂದು ಮಾಡಿಸಿದ್ದೀನಿ, ಬಂಪರ್ ಇಲ್ಲ ಸರ್.
ಹ್ಞೂ ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ ಸರ್?
ಇಲ್ಲ ಸರ್.
ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್ chikkaballapur,
ಹ್ಞೂ
chikkaballapur ದಿಂದ ಒಂದು ಮೂರು ಕಿಲೋಮೀಟ್ರು, ಮೈಲ್ಪನಹಳ್ಳಿ ಅಂತ.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್ ಎರಡು ನಲ್ವತ್ತು.
ಎರಡು ಲಕ್ಷ ನಲ್ವತ್ತು ಸಾವಿರ?
ಹೌದು ಸರ್.
ಹದಿಮೂರು ಮಾಡಲು?
ಹಾಂ.
ಕಡಿಮೆ ಮಾಡ್ತೀರಾ ಸರ್?
ಸರ್ ಬಂದರೆ ಒಂದು ಐದು ಸಾವಿರ.
ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ.
ಬರಲಿ ಸರ್, ನೋಡಲಿ ಗಾಡಿ.
ಹ್ಞೂ.
ನಿಮ್ಮ ಕಡೆಯಿಂದ ಬಂದರೆ ಮಾಡೋಣ ಬಿಡಿ sir.
Okay sir, contact number ಇದೆ ಹಾಕಿರಲಾ?
ಸರ್, ಇದೆ ಸರ್. ಹ್ಞೂ, ಅದೇ ಹಾಕಿ ಸರ್ ಕಾಂಟ್ಯಾಕ್ಟ್ ನಂಬರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಅದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರು ಇದೇ ನಂಬರಿಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ್ರೆ ಸಾಕು ಸರ್, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.